Hi ಎಲ್ಲರಿಗೂ ನಮಸ್ಕಾರ, welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅಮೀನ್ಗಾಡಿಂದ ಕುರಿಮರಿ ತಂದಮೇಲೆ ಏನೆಲ್ಲ ಪ್ರೊಸೀಜರ್ ಫಾಲೋ ಮಾಡಬೇಕು ಅಂದ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಕುರಿಮರಿ ತಗೊಬರೋಷ್ಟರಲ್ಲೇ ಸಂಜೆ ಆಗಿಬಿಟ್ಟಿರುತ್ತೆ, ಆವಾಗ ಜ್ವರ ಬರೋ ಚಾನ್ಸಸ್ ಕೂಡ ಇರುತ್ತೆ. ನಮಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂದರೆ ಆವಾಗ ಅವರು ಡಾಕ್ಟರ್ ಅವೈಲಬಲ್ ಇರಲ್ಲ. ಅದಕ್ಕೋಸ್ಕರ ನಾನು ತೋರಿಸೋ ಈ ಮೆಡಿಸನ್ನ ನೀವು ಫಾಲೋ ಆದರೆ ಕುರಿಮರಿಗಳನ್ನ ಉಳಿಸ್ಕೊಬೋದು, ಇಲ್ಲಾಂದರೆ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಪೂರ್ತಿ ನೋಡಿ. ಕುರಿಮರಿಗಳಿಗೆ ಮೊದಲೇ ಜ್ವರ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತಪ್ಪ ಅಂದರೆ, ಅದು ನಾವು ಕೊಡೋ ನೀರು ಮೇವು ಏನೂ ತಿನ್ನಲ್ಲ, ಒಂದು ಕಡೆ ತಲೆ ಬಗ್ಗಿಸ್ಕೊಂಡು ಸುಮ್ಮನೆ ಸೈಲೆಂಟಾಗಿ ಇದ್ಬಿಡುತ್ತೆ. ಆವಾಗ ನಾವು ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಇದಕ್ಕೆ ಜ್ವರ ಬಂದಿದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡಬೇಕು. ಅದಕ್ಕೆ ಬೇಕಾಗಿರೋದು ಬಂದ್ಬಿಟ್ಟು ಥರ್ಮೋಮೀಟರ್. ಅದನ್ನು ನೀವು ಪರ್ಚೇಸ್ ಮಾಡಿ ಮನೇಲೇ ಇಟ್ಕೊಂಡಿರ್ಬೇಕಾಗತ್ತೆ. ಥರ್ಮೋಮೀಟರಿಂದ ಚೆಕ್ ಮಾಡಬೇಕಾದ್ರೆ 102, 103 ಇದ್ದರೆ ಇದೆಲ್ಲ ಓಕೆ, ಅಂದರೆ ಜಾಸ್ತಿ ಜ್ವರ ಬಂದಿರಲ್ಲ ಅಂತ. ಅದೇ 104, 105, 6, 7 ಈ ಥರ ತೋರಿಸಿದಾಗ ನೀವು ಅಂದ್ಕೊಳ್ಳಿ ಅದಕ್ಕೆ ಪಕ್ಕಾ ಜ್ವರ ಬಂದಿದೆ ಅಂತ. ಅವಾಗ ನಾವೇನು ಮಾಡಬೇಕು ಅಂದರೆ ಮೆಲಾಕ್ಸಿಕ್ಯಾಮ್ ಇಂಜೆಕ್ಷನ್ 2 ml, ಆಮೇಲೆ ಬೆಲಾಮೈಲ್ ಇಂಜೆಕ್ಷನ್ 2 ml ಕೊಡಬೇಕಾಗತ್ತೆ ನೀವು. ಈ ಇಂಜೆಕ್ಷನ್ ನಾವು ಕುರಿಮರಿಗಳಿಗೆ ಕುತ್ತಿಗೆಗೆ ಇಲ್ಲಾಂದರೆ ಬ್ಯಾಕ್ ಸೈಡ್ನ ನೀವು ಇಂಜೆಕ್ಷನ್ ಕೊಡ್ಬೋದು. ನಮಗೆ ಕುತ್ತಿಗೆಗೆ ಕೊಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಅದಕ್ಕೋಸ್ಕರ ನಾವು ಬ್ಯಾಕ್ ಸೈಡ್ ಕೊಡ್ತೀವಿ ಇಂಜೆಕ್ಷನ್ನ. ಈ ಇಂಜೆಕ್ಷನ್ ಕೊಟ್ಟಾದಮೇಲೆ 4 ಅವರ್ಸ್ ಹುಷಾರಾಗಿ ಕುರಿಮರಿನ ನೋಡ್ಕೊಬೇಕಾಗತ್ತೆ. ಜ್ವರ ಬಂದಿರೋ ಕುರಿಮರಿನ ನೀವು ಸಪ್ರೇಟಾಗಿ ನೋಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ಬೇರೆ ಕುರಿಗಳಿಗೂ ಈ ಜ್ವರ ಸ್ಪ್ರೆಡ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ನೀವು ಸಪ್ರೇಟಾಗಿ ಇಟ್ಟು ಇದನ್ನು ಹುಷಾರಾಗಿ ನೋಡ್ಕೊಬೇಕಾಗತ್ತೆ. 4 ಅವರ್ಸ್ ಆದಮೇಲೆ ನೀವು ಮತ್ತೆ ಜ್ವರ ಚೆಕ್ ಮಾಡಿ ಸ್ವಲ್ಪ ಮೇವು ಕೊಡಿ. ಅದೇನಾದರೂ ತಿಂದಿಲ್ಲ ಅಂದರೆ ಆ್ಯಂಟಿಬಯೋಟಿಕ್ ಸಿರಪ್ 2 ml ಮತ್ತು ಪ್ಲಸ್ ಲಿವರ್ ಟಾನಿಕ್ ಸಿರಪ್ನ ನೀವು 5 ml ಇದೆರಡೂ ನೀವು ಕುರಿಮರಿ ಬಾಯಿಗೆ ಕೊಡಬೇಕಾಗತ್ತೆ. ಇಷ್ಟೆಲ್ಲ ಪ್ರೊಸೀಜರ್ ಫಾಲೋ ಮಾಡಿದ್ಮೇಲೆ ಕುರಿಮರಿಗಳು ರಿಕವರ್ ಆಗುತ್ತೆ. ಆಮೇಲೆ ಅದು ಮೇವು ನೀರು ಎಲ್ಲ ಆರಾಮಾಗಿ ತಿನ್ನುತ್ತೆ ಅಂದಾಗ ಅದು ಸರಿ ಹೋಗಿದೆ ಅಂತ ಅರ್ಥ. ಆದರೆ ಅಕಸ್ಮಾತ್ ಅದೇನಾದರೂ ಸರಿ ಹೋಗಿಲ್ಲ, ಇನ್ನೂ ಸ್ವಲ್ಪ ಜ್ವರ ಜಾಸ್ತಿನೇ ಇದೆ ಅಂದರೆ ನೀವು ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಆಮೇಲೆ ನೀವೇನು ಸಿರಪ್ಪು ಮತ್ತು ಇಂಜೆಕ್ಷನ್ ಕೊಟ್ಟಿರೋ ಡಾಕ್ಟರ್ ಹತ್ರ ಮೆನ್ಷನ್ ಮಾಡಬೇಕಾಗತ್ತೆ. ನಾವೇನು ಮೆಡಿಸಿನ್ ಕೊಟ್ಟಿದ್ದೀವಿ ಅನ್ನೋದ್ರ ಮೇಲೆ ವೆಟರ್ನರಿ ಡಾಕ್ಟರು ಕುರಿಮರಿಗಳನ್ನ ಟ್ರೀಟ್ ಮಾಡ್ತಾರೆ. ಈ ಪ್ರೊಸೀಜರ್ ಎಲ್ಲ ತುಂಬ important. One by one, one by one ನೀವು ಫಾಲೋ ಮಾಡಬೇಕಾಗತ್ತೆ. ಇದನ್ನು ನೀವು ಫಾಲೋ ಮಾಡ್ಕೊಂಡು ಹೋದರೆ ನಿಮ್ಮ ಕುರಿಮರಿಗಳು ಚೆನ್ನಾಗಿರುತ್ತೆ, ಯಾವುದೇ ತೊಂದರೆನೂ ಇರಲ್ಲ. ಮೆಡಿಸಿನ್ ಬಗ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಫಸ್ಟ್ ಬ್ಯಾಚ್ ನಾವು ಕುರಿಮರಿಗಳನ್ನ ಸ್ಟಾರ್ಟ್ ಮಾಡಿದಾಗ ನಮಗೆ ಈ ಪ್ರೊಸೀಜರ್ ಗೊತ್ತಿರಲಿಲ್ಲ. ಆವಾಗ ನಾವು ಡಾಕ್ಟರ್ನ ಕರ್ಕೊಂಬರೋಷ್ಟರಲ್ಲೇ 2 ಕುರಿಮರಿಗಳನ್ನ ನಾವು ಕಳ್ಕೊಂಡ್ಬಿಟ್ವಿ. ಈ ಥರ ಟ್ರೀಟ್ಮೆಂಟ್ ಮಾಡೋದ್ರಿಂದ ಕುರಿಗಳನ್ನ ಉಳಿಸ್ಕೊಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ನಾಟಿ ಕೋಳಿ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Bye.